ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ವಿಜಯಪುರದಲ್ಲಿ ಯಾವ ರೀತಿಯಾದಂತಹ ಅವಾಂತರಗಳೆಲ್ಲವೂ ಕೂಡ ಆಗಿದೆ ಅನ್ನುವುದನ್ನ ಗಮನಿಸ್ತಾ ಇದ್ವಿ. ಶಾಲಾ ಮಕ್ಕಳಿಗೆ, ವಾಹನ ಸವಾರರಿಗೆ, ರೈತರಿಗೆ ಎಲ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅಪಾಯ ಮಟ್ಟ ಮೀರಿ ಡೋಣಿ ನದಿ ಹರಿತಾ ಇದೆ. ಡೋಣಿ ನದಿ ಬಬಲೇಶ್ವರ ಸಾರವಾಡ ಗ್ರಾಮದಲ್ಲಿ ಇರುವಂತಹ ರಸ್ತೆ, ಆ ರಸ್ತೆಯ ಮೇಲೆ ನದಿಯ ನೀರು ಹರಿತಾ ಇದೆ. ಡೋಣಿ ನದಿ ತೀರದ ರೈತರಲ್ಲಿ ಈಗ ಆತಂಕ ಹೆಚ್ಚಾಗಿದೆ. ಬೆಳೆದಿರುವಂತಹ ಬೆಳೆ ಯಾವಾಗ ನೀರ್ ಪಾಲಾಗುತ್ತೋ ಅನ್ನುವಂತ ಭಯದಲ್ಲೇ ಪಾಪ ಬದುಕುವಂತ ಪರಿಸ್ಥಿತಿ. ಜಮೀನುಗಳಿಗೆ ಹೋಗೋದಕ್ಕಾಗ್ತಾ ಇಲ್ಲ, ರೈತರು ಪರದಾಡ್ತಿದ್ದಾರೆ. ಒಂದು ಕಡೆ ಒಂದ್ ಕಡೆ ಪ್ರವಾಹದ ಪರಿಸ್ಥಿತಿ, ಜಮೀನುಗಳಿಗೆ ನೀರು ನುಗ್ಗಿದೆ, ಭಾಗಶಃ ನೀರು ಬಂದಿರೋದು, ಕಂಪ್ಲೀಟ್ ಆಗಿ ಜಮೀನು ಮುಳುಗಡೆ ಆದ್ರೆ ಏನಪ್ಪಾ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ರೈತರು ಆತಂಕದಲ್ಲಿದ್ದಾರೆ. ಕಂಪ್ಲೀಟ್ ಆಗಿ ಜಲಾವೃತ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾರಣ ನದಿಯಲ್ಲಿ ಹೆಚ್ಚು ಹೂಳು ತುಂಬಿದೆ, ಹೂಳು ತೆಗೆಸಿ ಅಂತ ಅನೇಕ ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಅದು ಆಗ್ಲಿಲ್ಲ.
ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ ಮಾಡ್ರೆ
ಹೂಳು ತುಂಬಿರೋದೇ ಈ ಪ್ರವಾಹಕ್ಕೆ ಕಾರಣ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ಹೆಂಗ್ ಬರ್ತೈತೆ ಕಂಟ್ಯಾಗ ಹೆಂಗ್ ಬರ್ತೈತೆ? ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ.
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ವಿಜಯಪುರದಲ್ಲಿ ಯಾವ ರೀತಿಯಾದಂತಹ ಅವಾಂತರಗಳೆಲ್ಲವೂ ಕೂಡ ಆಗಿದೆ ಅನ್ನುವುದನ್ನ ಗಮನಿಸ್ತಾ ಇದ್ವಿ. ಶಾಲಾ ಮಕ್ಕಳಿಗೆ, ವಾಹನ ಸವಾರರಿಗೆ, ರೈತರಿಗೆ ಎಲ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅಪಾಯ ಮಟ್ಟ ಮೀರಿ ಡೋಣಿ ನದಿ ಹರಿತಾ ಇದೆ. ಡೋಣಿ ನದಿ ಬಬಲೇಶ್ವರ ಸಾರವಾಡ ಗ್ರಾಮದಲ್ಲಿ ಇರುವಂತಹ ರಸ್ತೆ, ಆ ರಸ್ತೆಯ ಮೇಲೆ ನದಿಯ ನೀರು ಹರಿತಾ ಇದೆ. ಡೋಣಿ ನದಿ ತೀರದ ರೈತರಲ್ಲಿ ಈಗ ಆತಂಕ ಹೆಚ್ಚಾಗಿದೆ. ಬೆಳೆದಿರುವಂತಹ ಬೆಳೆ ಯಾವಾಗ ನೀರ್ ಪಾಲಾಗುತ್ತೋ ಅನ್ನುವಂತ ಭಯದಲ್ಲೇ ಪಾಪ ಬದುಕುವಂತ ಪರಿಸ್ಥಿತಿ. ಜಮೀನುಗಳಿಗೆ ಹೋಗೋದಕ್ಕಾಗ್ತಾ ಇಲ್ಲ, ರೈತರು ಪರದಾಡ್ತಿದ್ದಾರೆ. ಒಂದು ಕಡೆ ಒಂದ್ ಕಡೆ ಪ್ರವಾಹದ ಪರಿಸ್ಥಿತಿ, ಜಮೀನುಗಳಿಗೆ ನೀರು ನುಗ್ಗಿದೆ, ಭಾಗಶಃ ನೀರು ಬಂದಿರೋದು, ಕಂಪ್ಲೀಟ್ ಆಗಿ ಜಮೀನು ಮುಳುಗಡೆ ಆದ್ರೆ ಏನಪ್ಪಾ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ರೈತರು ಆತಂಕದಲ್ಲಿದ್ದಾರೆ. ಕಂಪ್ಲೀಟ್ ಆಗಿ ಜಲಾವೃತ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾರಣ ನದಿಯಲ್ಲಿ ಹೆಚ್ಚು ಹೂಳು ತುಂಬಿದೆ, ಹೂಳು ತೆಗೆಸಿ ಅಂತ ಅನೇಕ ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಅದು ಆಗ್ಲಿಲ್ಲ.
ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ ಮಾಡ್ರೆ
ಹೂಳು ತುಂಬಿರೋದೇ ಈ ಪ್ರವಾಹಕ್ಕೆ ಕಾರಣ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ಹೆಂಗ್ ಬರ್ತೈತೆ ಕಂಟ್ಯಾಗ ಹೆಂಗ್ ಬರ್ತೈತೆ? ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ.
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ವಿಜಯಪುರದಲ್ಲಿ ಯಾವ ರೀತಿಯಾದಂತಹ ಅವಾಂತರಗಳೆಲ್ಲವೂ ಕೂಡ ಆಗಿದೆ ಅನ್ನುವುದನ್ನ ಗಮನಿಸ್ತಾ ಇದ್ವಿ. ಶಾಲಾ ಮಕ್ಕಳಿಗೆ, ವಾಹನ ಸವಾರರಿಗೆ, ರೈತರಿಗೆ ಎಲ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅಪಾಯ ಮಟ್ಟ ಮೀರಿ ಡೋಣಿ ನದಿ ಹರಿತಾ ಇದೆ.
ಡೋಣಿ ನದಿ ಬಬಲೇಶ್ವರ ಸಾರವಾಡ ಗ್ರಾಮದಲ್ಲಿ ಇರುವಂತಹ ರಸ್ತೆ, ಆ ರಸ್ತೆಯ ಮೇಲೆ ನದಿಯ ನೀರು ಹರಿತಾ ಇದೆ. ಡೋಣಿ ನದಿ ತೀರದ ರೈತರಲ್ಲಿ ಈಗ ಆತಂಕ ಹೆಚ್ಚಾಗಿದೆ. ಬೆಳೆದಿರುವಂತಹ ಬೆಳೆ ಯಾವಾಗ ನೀರ್ ಪಾಲಾಗುತ್ತೋ ಅನ್ನುವಂಥ ಭಯದಲ್ಲೇ ಪಾಪ ಬದುಕುವಂತ ಪರಿಸ್ಥಿತಿ. ಜಮೀನುಗಳಿಗೆ ಹೋಗೋದಕ್ಕಾಗ್ತಾ ಇಲ್ಲ. ರೈತರು ಪರದಾಡ್ತಿದ್ದಾರೆ. ಒಂದು ಕಡೆ ಒಂದ್ ಕಡೆ ಪ್ರವಾಹದ ಪರಿಸ್ಥಿತಿ, ಜಮೀನುಗಳಿಗೆ ನೀರು ನುಗ್ಗಿದೆ, ಭಾಗಶಃ ನೀರು ಬಂದಿರೋದು. ಕಂಪ್ಲೀಟ್ ಆಗಿ ಜಮೀನು ಮುಳುಗಡೆ ಆದ್ರೆ ಏನಪ್ಪಾ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ರೈತರು ಆತಂಕದಲ್ಲಿದ್ದಾರೆ. ಕಂಪ್ಲೀಟ್ ಆಗಿ ಜಲಾವೃತ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾರಣ ನದಿಯಲ್ಲಿ ಹೆಚ್ಚು ಹೂಳು ತುಂಬಿದೆ, ಹೂಳು ತೆಗೆಸಿ ಅಂತ ಅನೇಕ ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಅದು ಆಗ್ಲಿಲ್ಲ.
ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ ಮಾಡಿ.
ಹೂಳು ತುಂಬಿರೋದೇ ಈ ಪ್ರವಾಹಕ್ಕೆ ಕಾರಣ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ನೀರ್ ಹೆಂಗ್ ಬರ್ತೈತೆ? ಕಂಟಿ ಹೆಂಗ್ ಹೆಂಗ್ ಬರ್ತೈತೆ? ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ.
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ವಿಜಯಪುರದಲ್ಲಿ ಯಾವ ರೀತಿಯಾದಂತಹ ಅವಾಂತರಗಳೆಲ್ಲವೂ ಕೂಡ ಆಗಿದೆ ಅನ್ನುವುದನ್ನ ಗಮನಿಸ್ತಾ ಇದ್ವಿ. ಶಾಲಾ ಮಕ್ಕಳಿಗೆ, ವಾಹನ ಸವಾರರಿಗೆ, ರೈತರಿಗೆ ಎಲ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅಪಾಯ ಮಟ್ಟ ಮೀರಿ ಡೋಣಿ ನದಿ ಹರಿತಾ ಇದೆ. ಡೋಣಿ ನದಿ ಬಬಲೇಶ್ವರ ಸಾರವಾಡ ಗ್ರಾಮದಲ್ಲಿ ಇರುವಂತಹ ರಸ್ತೆ, ಆ ರಸ್ತೆಯ ಮೇಲೆ ನದಿಯ ನೀರು ಹರಿತಾ ಇದೆ. ಡೋಣಿ ನದಿ ತೀರದ ರೈತರಲ್ಲಿ ಈಗ ಆತಂಕ ಹೆಚ್ಚಾಗಿದೆ. ಬೆಳೆದಿರುವಂತಹ ಬೆಳೆ ಯಾವಾಗ ನೀರ್ ಪಾಲಾಗುತ್ತೋ ಅನ್ನುವಂಥ ಭಯದಲ್ಲೇ ಪಾಪ ಬದುಕುವಂತ ಪರಿಸ್ಥಿತಿ. ಜಮೀನುಗಳಿಗೆ ಹೋಗೋದಕ್ಕಾಗ್ತಾ ಇಲ್ಲ. ರೈತರು ಪರದಾಡ್ತಿದ್ದಾರೆ. ಒಂದು ಕಡೆ ಒಂದ್ ಕಡೆ ಪ್ರವಾಹದ ಪರಿಸ್ಥಿತಿ, ಜಮೀನುಗಳಿಗೆ ನೀರು ನುಗ್ಗಿದೆ, ಭಾಗಶಃ ನೀರು ಬಂದಿರೋದು. ಕಂಪ್ಲೀಟ್ ಆಗಿ ಜಮೀನು ಮುಳುಗಡೆ ಆದ್ರೆ ಏನಪ್ಪಾ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ರೈತರು ಆತಂಕದಲ್ಲಿದ್ದಾರೆ. ಕಂಪ್ಲೀಟ್ ಆಗಿ ಜಲಾವೃತ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾರಣ ನದಿಯಲ್ಲಿ ಹೆಚ್ಚು ಹೂಳು ತುಂಬಿದೆ, ಹೂಳು ತೆಗೆಸಿ ಅಂತ ಅನೇಕ ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಅದು ಆಗ್ಲಿಲ್ಲ.
ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ ಮಾಡಿ.
ಹೂಳು ತುಂಬಿರೋದೇ ಈ ಪ್ರವಾಹಕ್ಕೆ ಕಾರಣ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ನೀರ್ ಹೆಂಗ್ ಬರ್ತೈತೆ? ಕಂಟಿ ಹೆಂಗ್ ಹೆಂಗ್ ಬರ್ತೈತೆ? ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ.
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ವಿಜಯಪುರದಲ್ಲಿ ಯಾವ ರೀತಿಯಾದಂತಹ ಅವಾಂತರಗಳೆಲ್ಲವೂ ಕೂಡ ಆಗಿದೆ ಅನ್ನುವುದನ್ನ ಗಮನಿಸ್ತಾ ಇದ್ವಿ. ಶಾಲಾ ಮಕ್ಕಳಿಗೆ, ವಾಹನ ಸವಾರರಿಗೆ, ರೈತರಿಗೆ ಎಲ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅಪಾಯ ಮಟ್ಟ ಮೀರಿ ಡೋಣಿ ನದಿ ಹರಿತಾ ಇದೆ. ಡೋಣಿ ನದಿ ಬಬಲೇಶ್ವರ ಸಾರವಾಡ ಗ್ರಾಮದಲ್ಲಿ ಇರುವಂತಹ ರಸ್ತೆ, ಆ ರಸ್ತೆಯ ಮೇಲೆ ನದಿಯ ನೀರು ಹರಿತಾ ಇದೆ. ಡೋಣಿ ನದಿ ತೀರದ ರೈತರಲ್ಲಿ ಈಗ ಆತಂಕ ಹೆಚ್ಚಾಗಿದೆ. ಬೆಳೆದಿರುವಂತಹ ಬೆಳೆ ಯಾವಾಗ ನೀರ್ ಪಾಲಾಗುತ್ತೋ ಅನ್ನುವಂಥ ಭಯದಲ್ಲೇ ಪಾಪ ಬದುಕುವಂತ ಪರಿಸ್ಥಿತಿ. ಜಮೀನುಗಳಿಗೆ ಹೋಗೋದಕ್ಕಾಗ್ತಾ ಇಲ್ಲ. ರೈತರು ಪರದಾಡ್ತಿದ್ದಾರೆ. ಒಂದು ಕಡೆ ಒಂದ್ ಕಡೆ ಪ್ರವಾಹದ ಪರಿಸ್ಥಿತಿ, ಜಮೀನುಗಳಿಗೆ ನೀರು ನುಗ್ಗಿದೆ, ಭಾಗಶಃ ನೀರು ಬಂದಿರೋದು. ಕಂಪ್ಲೀಟ್ ಆಗಿ ಜಮೀನು ಮುಳುಗಡೆ ಆದ್ರೆ ಏನಪ್ಪಾ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ರೈತರು ಆತಂಕದಲ್ಲಿದ್ದಾರೆ. ಕಂಪ್ಲೀಟ್ ಆಗಿ ಜಲಾವೃತ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾರಣ ನದಿಯಲ್ಲಿ ಹೆಚ್ಚು ಹೂಳು ತುಂಬಿದೆ.
ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ ಮಾಡ್ರಿ.
ಹೂಳು ತೆಗೆಸಿ ಅಂತ ಅನೇಕ ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಅದು ಆಗ್ಲಿಲ್ಲ. ಹೂಳು ತುಂಬಿರೋದೇ ಈ ಪ್ರವಾಹಕ್ಕೆ ಕಾರಣ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ನೀರ್ ಹೆಂಗ್ ಬರ್ತೈತೆ? ಕಂಟಿ ಹೆಂಗ್ ಹೆಂಗ್ ಬರ್ತೈತಿ? ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ.
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ವಿಜಯಪುರದಲ್ಲಿ ಯಾವ ರೀತಿಯಾದಂತಹ ಅವಾಂತರಗಳೆಲ್ಲವೂ ಕೂಡ ಆಗಿದೆ ಅನ್ನುವುದನ್ನ ಗಮನಿಸ್ತಾ ಇದ್ವಿ. ಶಾಲಾ ಮಕ್ಕಳಿಗೆ, ವಾಹನ ಸವಾರರಿಗೆ, ರೈತರಿಗೆ ಎಲ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅಪಾಯ ಮಟ್ಟ ಮೀರಿ ಡೋಣಿ ನದಿ ಹರಿತಾ ಇದೆ. ಡೋಣಿ ನದಿ ಬಬಲೇಶ್ವರ ಸಾರವಾಡ ಗ್ರಾಮದಲ್ಲಿ ಇರುವಂತಹ ರಸ್ತೆ, ಆ ರಸ್ತೆಯ ಮೇಲೆ ನದಿಯ ನೀರು ಹರಿತಾ ಇದೆ. ಡೋಣಿ ನದಿ ತೀರದ ರೈತರಲ್ಲಿ ಈಗ ಆತಂಕ ಹೆಚ್ಚಾಗಿದೆ. ಬೆಳೆದಿರುವಂತಹ ಬೆಳೆ ಯಾವಾಗ ನೀರ್ ಪಾಲಾಗುತ್ತೋ ಅನ್ನುವಂತ ಭಯದಲ್ಲೇ ಪಾಪ ಬದುಕುವಂತ ಪರಿಸ್ಥಿತಿ. ಜಮೀನುಗಳಿಗೆ ಹೋಗೋದಕ್ಕಾಗ್ತಾ ಇಲ್ಲ. ರೈತರು ಪರದಾಡ್ತಿದ್ದಾರೆ. ಒಂದು ಕಡೆ ಒಂದ್ ಕಡೆ ಪ್ರವಾಹದ ಪರಿಸ್ಥಿತಿ, ಜಮೀನುಗಳಿಗೆ ನೀರು ನುಗ್ಗಿದೆ. ಭಾಗಶಃ ನೀರು ಬಂದಿರೋದು. ಕಂಪ್ಲೀಟ್ ಆಗಿ ಜಮೀನು ಮುಳುಗಡೆ ಆದ್ರೆ ಏನಪ್ಪಾ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ರೈತರು ಆತಂಕದಲ್ಲಿದ್ದಾರೆ. ಕಂಪ್ಲೀಟ್ ಆಗಿ ಜಲಾವೃತ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾರಣ ನದಿಯಲ್ಲಿ ಹೆಚ್ಚು ಹೂಳು ತುಂಬಿದೆ.
ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ ಮಾಡ್ರಿ.
ಹೂಳು ತೆಗೆಸಿ ಅಂತ ಅನೇಕ ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಅದು ಆಗ್ಲಿಲ್ಲ. ಹೂಳು ತುಂಬಿರೋದೇ ಈ ಪ್ರವಾಹಕ್ಕೆ ಕಾರಣ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ನೀರ್ ಹೆಂಗ್ ಬರ್ತೈತೆ? ಕಂಟಿ ಹೆಂಗ್ ಹೆಂಗ್ ಬರ್ತೈತಿ? ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ.
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ವಿಜಯಪುರದಲ್ಲಿ ಯಾವ ರೀತಿಯಾದಂತಹ ಅವಾಂತರಗಳೆಲ್ಲವೂ ಕೂಡ ಆಗಿದೆ ಅನ್ನುವುದನ್ನ ಗಮನಿಸ್ತಾ ಇದ್ವಿ. ಶಾಲಾ ಮಕ್ಕಳಿಗೆ, ವಾಹನ ಸವಾರರಿಗೆ, ರೈತರಿಗೆ ಎಲ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅಪಾಯ ಮಟ್ಟ ಮೀರಿ ಡೋಣಿ ನದಿ ಹರಿತಾ ಇದೆ. ಡೋಣಿ ನದಿ ಬಬಲೇಶ್ವರ ಸಾರವಾಡ ಗ್ರಾಮದಲ್ಲಿ ಇರುವಂತಹ ರಸ್ತೆ, ಆ ರಸ್ತೆಯ ಮೇಲೆ ನದಿಯ ನೀರು ಹರಿತಾ ಇದೆ. ಡೋಣಿ ನದಿ ತೀರದ ರೈತರಲ್ಲಿ ಈಗ ಆತಂಕ ಹೆಚ್ಚಾಗಿದೆ. ಬೆಳೆದಿರುವಂತಹ ಬೆಳೆ ಯಾವಾಗ ನೀರ್ ಪಾಲಾಗುತ್ತೋ ಅನ್ನುವಂತ ಭಯದಲ್ಲೇ ಪಾಪ ಬದುಕುವಂತ ಪರಿಸ್ಥಿತಿ. ಜಮೀನುಗಳಿಗೆ ಹೋಗೋದಕ್ಕಾಗ್ತಾ ಇಲ್ಲ. ರೈತರು ಪರದಾಡ್ತಿದ್ದಾರೆ. ಒಂದು ಕಡೆ ಒಂದ್ ಕಡೆ ಪ್ರವಾಹದ ಪರಿಸ್ಥಿತಿ, ಜಮೀನುಗಳಿಗೆ ನೀರು ನುಗ್ಗಿದೆ. ಭಾಗಶಃ ನೀರು ಬಂದಿರೋದು. ಕಂಪ್ಲೀಟ್ ಆಗಿ ಜಮೀನು ಮುಳುಗಡೆ ಆದ್ರೆ ಏನಪ್ಪಾ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ರೈತರು ಆತಂಕದಲ್ಲಿದ್ದಾರೆ. ಕಂಪ್ಲೀಟ್ ಆಗಿ ಜಲಾವೃತ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾರಣ ನದಿಯಲ್ಲಿ ಹೆಚ್ಚು ಹೂಳು ತುಂಬಿದೆ.
ಪೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ ಮಾಡ್ರಿ.
ಹೂಳು ತೆಗೆಸಿ ಅಂತ ಅನೇಕ ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಅದು ಆಗ್ಲಿಲ್ಲ. ಹೂಳು ತುಂಬಿರೋದೇ ಈ ಪ್ರವಾಹಕ್ಕೆ ಕಾರಣ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ನೀರ್ ಹೆಂಗ್ ಬರ್ತೈತೆ? ಕಂಟಿ ಹೆಂಗ್ ಹೆಂಗ್ ಬರ್ತೈತಿ?
ಸ್ಕೂಲ್ ಮೇಲೆ ಹೋಗಿ ಮಾಡ್ಬೇಕು ಬಾರಿ.
ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾ ಇದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ವಿಜಯಪುರದಲ್ಲಿ ಯಾವ ರೀತಿಯಾದಂತಹ ಅವಾಂತರಗಳೆಲ್ಲವೂ ಕೂಡ ಆಗಿದೆ ಅನ್ನುವುದನ್ನ ಗಮನಿಸ್ತಾ ಇದ್ವಿ. ಶಾಲಾ ಮಕ್ಕಳಿಗೆ, ವಾಹನ ಸವಾರರಿಗೆ, ರೈತರಿಗೆ ಎಲ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅಪಾಯ ಮಟ್ಟ ಮೀರಿ ಡೋಣಿ ನದಿ ಹರಿತಾ ಇದೆ. ಡೋಣಿ ನದಿ ಬಬಲೇಶ್ವರ ಸಾರವಾಡ ಗ್ರಾಮದಲ್ಲಿ ಇರುವಂತಹ ರಸ್ತೆ, ಆ ರಸ್ತೆಯ ಮೇಲೆ ನದಿಯ ನೀರು ಹರಿತಾ ಇದೆ. ಡೋಣಿ ನದಿ ತೀರದ ರೈತರಲ್ಲಿ ಈಗ ಆತಂಕ ಹೆಚ್ಚಾಗಿದೆ. ಬೆಳೆದಿರುವಂತಹ ಬೆಳೆ ಯಾವಾಗ ನೀರ್ ಪಾಲಾಗುತ್ತೋ ಅನ್ನುವಂಥ ಭಯದಲ್ಲೇ ಪಾಪ ಬದುಕುವಂತ ಪರಿಸ್ಥಿತಿ. ಜಮೀನುಗಳಿಗೆ ಹೋಗೋದಕ್ಕಾಗ್ತಾ ಇಲ್ಲ ರೈತರು.